ಕೊನೆಗೂ ಗೆದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರು, ತೀವ್ರ ಮುಖಭಂಗ ಅನುಭವಿಸುತ್ತಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಮಹೇಶ್ ಜೋಷಿ. ಕನ್ನಡ ಸಾಹಿತ್ಯ ಪರಿಷತ್ತು ಬಹುದೊಡ್ಡ ಕನ್ನಡಿಗರ ಅಸ್ಮಿತೆಯ ಸಂಸ್ಥೆ. ಈ ಸಂಸ್ಥೆಯನ್ನ ಈ ಸಂಸ್ಥೆಯಲ್ಲಿ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡಂತಹ, ಅದರಲ್ಲೂ ವಿಶೇಷವಾಗಿ ಹಣಕಾಸನ್ನ ದುರುಪಯೋಗಪಡಿಸಿಕೊಂಡಂತಹ ಆರೋಪವನ್ನು ಹೊತ್ತಿರುವಂತಹ ಮಹೇಶ್ ಜೋಷಿ ಅದರ ವಿರುದ್ಧವಾಗಿ ಅಜೀವ ಸದಸ್ಯರು ಬಹಳಷ್ಟು ಬಾರಿ ಕಿಡಿಕಾರಿದ್ದು, ದೂರನ್ನ ಸಲ್ಲಿಸಿದ್ದು, ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸಿದ್ದು, ಪರಿಗಣಿಸಿದ ಸರ್ಕಾರ ಇಂದು ಅವರ ಸ್ಥಾನಕ್ಕೆ ಆಡಳಿತಾಧಿಕಾರಿಯನ್ನು ನೇಮಿಸಿದೆ.
karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ karunaadutimes digital media. ಪ್ರಿಯ ವೀಕ್ಷಕರೇ, ಬಹಳ ಮುಖ್ಯವಾದ ವಿಶೇಷವಾದಂತಹ ಸುದ್ದಿ, ಅದರಲ್ಲಿ ವಿಶೇಷವಾಗಿ ಕನ್ನಡ ಕನ್ನಡಿಗರಿಗೆ, ಅದರಲ್ಲೂ ಇನ್ನು ಮತ್ತಷ್ಟು ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರಿಗೆ ಒಂದು ಒಳ್ಳೆಯ ಸುದ್ದಿ ಇದು. ಏನಪ್ಪಾ ಅಂದ್ರೆ, ಮಹೇಶ್ ಜೋಷಿ ಒಬ್ಬ I A S ಅಧಿಕಾರಿ, ಡಿ ಡಿ ವಾಹಿನಿ ಚಂದನ ವಾಹಿನಿಯಲ್ಲಿ ವ್ಯವಸ್ಥಾಪಕರಾಗಿದ್ದು, ತದನಂತರ ನಿವೃತ್ತಿಯ ನಂತರ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಯಲ್ಲಿ ಗೆದ್ದು ಬೀಗ್ತಾರೆ. ಇವರಿಂದ ಏನ ಮತ್ತಷ್ಟು ಏನೇನೋ ನಿಗ ನಿರೀಕ್ಷಿಸಿದಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರು ಅವರಿಗೆ ಮತವನ್ನು ಹಾಕಿ ಅತಿ ಹೆಚ್ಚು ಅಂತರದಿಂದ ಗೆಲ್ಲಿಸ್ತಾರೆ. ಆದ್ರೆ ಯಾವ ಒಬ್ಬ I A S ಅಧಿಕಾರಿ ಇಂದ ಏನೆಲ್ಲ ನಿರೀಕ್ಷೆ ಮಾಡಿದ್ವೋ ಅದು ಉಲ್ಟಾ ಆಗುತ್ತೆ. I mean ಉಲ್ಟಾ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಅಧಿಕಾರವನ್ನ, ಹಣವನ್ನ ದುರುಪಯೋಗ ಪಡಿಸ್ಕೊತಾರೆ. ವಿಶೇಷವಾಗಿ ಮಂಡ್ಯದಲ್ಲಿ ನಡೆದಂತಹ ರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇವರ ಎಲ್ಲ ಹಣಕಾಸು ದುರ್ಬಳಕೆ ಇರ್ಬೋದು ಇರ್ಬೋದು ಹಣಕಾಸು ದುರ್ಬಳಕೆ ಇರಬಹುದು ಮತ್ತು ಅಧಿಕಾರ ದುರುಪಯೋಗ ಇರ್ಬೋದು, ಬಹಳ ಮುಖ್ಯವಾಗಿ ಸರ್ವಾಧಿಕಾರಿ ಧೋರಣೆ ಇರ್ಬೋದು. ಇವೆಲ್ಲವೂ ಸಹ ಸಂಪೂರ್ಣವಾಗಿ ಸಾರ್ವಜನಿಕರಿಗೆ, ವಿಶೇಷವಾಗಿ ಕಸಾಪ ಸದಸ್ಯರಿಗೆ ಅರಿವಾಗ್ತಾ ಬರುತ್ತೆ. ಇವರ ಸಂಪೂರ್ಣ ಅಸಹಕಾರವನ್ನ ನೋಡಿದಂತಹ ಕಸಾಪ ಸದಸ್ಯರು ಹಂತ ಹಂತವಾಗಿ ಸಂಬಂಧಪಟ್ಟಂತ ಇಲಾಖೆಗೆ, ಸರ್ಕಾರಕ್ಕೆ ಹಾಗೂ ಸ್ವಾಯತ್ತ ಸಂಸ್ಥೆ ಲೋಕಾಯುಕ್ತಕ್ಕೂ ಸಹ ದೂರನ್ನ ನೀಡ್ತಾರೆ. ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ಹಲವಾರು ದೂರುಗಳ ನಂತರ ಸಾಹಿತ್ಯ ಸಮ್ಮೇಳನ ಆರಂಭಕ್ಕೂ ಮುನ್ ಮುನ್ನ ಇವರು ಹೊರಡಿಸಿದಂತಹ ಹಲವಾರು ಆಜ್ಞೆಗಳನ್ನ ಸಾರ್ವಜನಿಕರು, ಬಹಳ ಮುಖ್ಯವಾಗಿ ಮಂಡ್ಯದ ಜನರು ವಿರೋಧಿಸ್ತಾರೆ. ಅದರಲ್ಲಿ ವಿಚಾರವಂತರು, ದ್ರಾವಿಡ ಬಳಗ ಇರ್ಬೋದು, ನಮ್ಮ ಬಾಡು ನಮ್ಮ ಊರು, ಈ ರೀತಿಯ ಹಲವಾರು ಟ್ಯಾಗ್ಗಳನ್ನು ಹಾಕೊಂಡು ನಮ್ಮದು ಕೇವಲ ಒಂದೇ ರೀತಿಯ ಸಂಸ್ಕೃತಿ ಅಲ್ಲ, ಬಹು ಬಹುತ್ವದ ಭಾರತ ಎಂಬ ಹಿನ್ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಬೇಕು ಎಂಬ ಒಂದು ಹೋರಾಟವನ್ನೇ ಆರಂಭಿಸಿ ಕೊನೆಗೂ ಮೊಟ್ಟೆಯನ್ನಾದರೂ ನೀಡುವಂತ ಒಂದು ಆಜ್ಞೆಯನ್ನ ತರ್ತಾರೆ. ಆ ಸಂದರ್ಭದಲ್ಲಿ ಬಹಳಷ್ಟು ಮುಖ ಮುಖಭಂಗಕ್ಕೆ ಒಳಗಾಗೋದ್ರ ಜೊತೆಗೆ ಮತ್ತಷ್ಟು ಅಸ್ಥಿರಗೊಳ್ತಾರೆ ಮಹೇಶ್ ಜೋಷಿ. ಅಂದಿನ ರಾಮನಗರ ಜಿಲ್ಲೆ, ಇತ್ತೀಚಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಸಹ ಮಹೇಶ್ ಜೋಷಿ ಅವರ ವಿರುದ್ಧ ಒಂದಷ್ಟು ಡಿಬೇಟ್ಗಳನ್ನ ಹಾಗೂ ಒಂದಷ್ಟು ಸುದ್ದಿಗಳನ್ನ ನಮ್ಮ ಚಾನೆಲ್ ಅವರ ವಿರುದ್ಧದ ಹೋರಾಟವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಮಾಡ್ಕೊಂಡು ಬಂದಿದ್ವಿ. ಈ ಎಲ್ಲರ ಹೋರಾಟ ಕೇವಲ ಒಬ್ಬರದಲ್ಲ, ಕನ್ನಡ ಸಾಹಿತ್ಯ ಜೀವ ಸದಸ್ಯರ ಹಾಗೂ ಒಂದಷ್ಟು ಪದಾಧಿಕಾರಿಗಳ, ಜಿಲ್ಲಾ ಪದಾಧಿಕಾರಿಗಳ, ಜಿಲ್ಲಾಧ್ಯಕ್ಷರುಗಳ ಹಾಗೂ ಇನ್ನಿತರ ಕನ್ನಡ ಪರವಾಗಿ ಇರುವಂತಹ ಎಲ್ಲರೂ ಹೋರಾಟ ಮಾಡಿದ್ರಿಂದ ಇಂದು ಅವರು ಮಹೇಶ್ ಜೋಷಿ ಅವರಿಗೆ ಸಂಪೂರ್ಣವಾಗಿ ಹಿನ್ನಡೆಯಾಗಿದ್ದು ಮಹೇಶ್ ಜೋಷಿ ನಿರ್ಗಮಿಸಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಅವರ ಜಾಗಕ್ಕೆ ಆಡಳಿತಾಧಿಕಾರಿ ಕೆ ಎಂ ಗಾಯತ್ರಿ ಅವರನ್ನ ನೇಮಿಸಿದ್ದಾರೆ. ನಿಜಕ್ಕೂ ಇದು ಶ್ಲಾಘನೀಯ. ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಅಭಿನಂದನೆಯನ್ನ ಎಲ್ಲ ಹೋರಾಟಗಾರರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ಮಹೇಶ್ ಜೋಷಿ ಅವರು ಆದಷ್ಟು ಬೇಗ ಎಲ್ಲ ಲೆಕ್ಕಪತ್ರಗಳನ್ನ ಸಕಾರಾತ್ಮಕವಾಗಿ ನೀಡಿ ಹಣ ಎಲ್ಲೆಲ್ಲಿ ದುರುಪಯೋಗ ಆಗಿದೆ, ಎಲ್ಲೆಲ್ಲಿ ಸರ್ವಾಧಿಕಾರವನ್ನು ಮಾಡಿದ ಅದಕ್ಕೆಲ್ಲ ಕ್ಷಮೆಯನ್ನ ಕೇಳಬೇಕು ಅಂತೇಳಿ ನಾವು ನಮ್ಮ ಚಾನೆಲ್ ಮೂಲಕ ಆಗ್ರಹಿಸುತ್ತೇವೆ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ. ನಮಸ್ಕಾರ.